ಶುಕ್ರವಾರದಂದು ಲಕ್ಷ್ಮೀ ಪೂಜೆ ಮಾಡುವವರು ಬೆಳಿಗ್ಗೆ ಮತ್ತು ಸಂಜೆ ಎರಡೂ ಸಮಯದಲ್ಲೂ ತಪ್ಪದೇ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡಬೇಕು. ಕೇವಲ ಒಮ್ಮೆ ಪೂಜೆ ಮಾಡಿ ಬಿಡಬಾರದು. ಶುಕ್ರವಾರ ಮನೆಗೆ ಯಾರೇ ಹೆಣ್ಣು ಮಗಳು ಬಂದರೂ ಆಕೆಗೆ ಅರಿಶಿಣ ಕುಂಕುಮ ಕೊಡದೆ ಕಳಿಸಬಾರದು. ಶುಕ್ರವಾರದಂದು ಮನೆಗೆ ಪೊರಕೆ, ಕಸದ ಮೊರ, ಚಪ್ಪಲಿ ಇವುಗಳನ್ನು ಖರೀದಿಸಿ ಮನೆಯ ಒಳಗೆ ತರಬಾರದು. ದೇವರ ಪೂಜೆ ಮಾಡುವ ಮೊದಲು ಮನೆಯ ಬಾಗಿಲು ಸಾರಿಸಿ ರಂಗೋಲಿ ಹಾಕದೆ ಪೂಜೆ ಮಾಡಬಾರದು. ದೇವರಿಗೆ ನೈವೇದ್ಯ ಸಿದ್ಧ ಮಾಡಲು ಸಮಯವಿಲ್ಲದಿದ್ದರೆ ಕಾಯಿಸಿದ ಹಾಲು ಹಾಗೂ ಸಕ್ಕರೆಯನ್ನು ಇಟ್ಟು ದೇವರಿಗೆ ನೈವೇದ್ಯ ಮಾಡಬಹುದು. ಪೂಜೆ ಮಾಡುವಾಗ ತಲೆಗೆ ಬಟ್ಟೆ ಸುತ್ತಿಕೊಂಡು ಪೂಜೆ ಮಾಡುವುದು ಶಾಸ್ತ್ರಗಳಿಗೆ ವಿರುದ್ಧ. ಪೂಜೆ ಮಾಡುವಾಗ ತಲೆ ಬಾಚಿಕೊಂಡು ತಲೆಗೆ ಹೂ ಮುಡಿದುಕೊಂಡು ಪೂಜೆ ಮಾಡಬೇಕು. ದೇವರ ನೈವೇದ್ಯಕ್ಕೆ ಒಡೆದ ತೆಂಗಿನಕಾಯಿಯ ನೀರನ್ನು ನೈವೇದ್ಯಕ್ಕೆ ಮೊದಲೇ ಕುಡಿಯಬಾರದು. ದೇವರಿಗೆ ನೈವೇದ್ಯ ಮಾಡುವಾಗ ವೀಳ್ಯದೆಲೆ, ಅಡಿಕೆ ಮತ್ತು ದಕ್ಷಿಣೆಯನ್ನು ಇಟ್ಟು ಅರ್ಪಿಸುವುದು ಶ್ರೇಷ್ಠ. ಸುಗಂಧವಿಲ್ಲದ ಪುಷ್ಪಗಳಿಂದ ದೇವರಿಗೆ ಪೂಜೆ ಮಾಡಬಾರದು. ಪೂಜೆ ಮಾಡಿದ ತಕ್ಷಣ ಮನೆಯಲ್ಲಿ ಯಾರೂ ಜಗಳವಾಡಬಾರದು, ಕೆಟ್ಟ ಮಾತುಗಳನ್ನು ಆಡಬಾರದು ಹಾಗೂ ಯಾರಿಗೂ ಶಪಿಸಬಾರದು. ಕೋಪದಲ್ಲಿ ಮತ್ತೊಬ್ಬರಿಗೆ ಶಪಿಸುವುದರಿಂದ ನೀವು ಮಾಡಿದ ಪೂಜೆಯ ಫಲ ನಾಶವಾಗುತ್ತದೆ. ಶುಕ್ರವಾರದ ದಿನ ಸಂಜೆ ದೀಪ ಹಚ್ಚಿದ ನಂತರ ಮನೆಯ ಬಾಗಿಲು ಮುಚ್ಚಿ ಅಥವಾ ಬೀಗ ಹಾಕಿಕೊಂಡು ಹೋಗಬಾರದು.